ಬಾಕ್ಸ್ ಬಚ್ಚಿಡ್ಕೊಂಡು ಬಚ್ಚಿಡ್ಕೊಂಡು
ಹ್ಞೂ ಹುಡುಗಿಯರು ತೆಗಿತಾರೆ ಒಂದು ನಿಮಿಷದಾಗ ಅದು.
ಏನ ಇಲ್ಲಿ ದೊಡ್ಡ ಇವಾಗ ದೊಡ್ಡದಾಗೆ ನೋಡ ನೋಡ್ರಿ ಬಾಕ್ಸ್ ಹೆಂಗ್ ತೆಗೀರಿ ನಾವು, ಮತ್ತೆ ನೀವು ಹಿಂಗೆ ತೆಗೀರಿ. ಮತ್ತೆ ನಡಿ ಯಾಕ ಇದೇ ಅಮ್ಮ ಓ ಹಾ ಕಾಚವ, ಏ ಕಾಚವ ನಡಿ. ಡ್ಯಾನ್ಸ್ ಮಾಡಂಗಿದ್ದೀವಿ, ಮುಂದೆ ಡ್ಯಾನ್ಸ್ ಮಾಡೋದ ನಡಿ ಮನೆ ನಡಿ ನಡಿ. ಏ ಹೋಗಿ ಚಪ್ಪಲ್ ಹಾಕಂಬ ಕಾಲಿ. ಅದ್ರ ಪ್ರೈಸ್ ತೋರಿಸ್ತೀನಿ ನಿಮ್ಗೆಲ್ಲರಿಗೆ. ಇಲ್ಲಿ ನೋಡ್ರಿ, ಈಗ ಹದಿನಾಲ್ಕು ಸಾವಿರದ ಒಂಬೈನೂರು ರೂಪಾಯಿ. ಅದು ಅಪ್ಪಿ ತಪ್ಪಿ ಅಪ್ಪಿ ತಪ್ಪಿ ಮನ್ಯಾಗ ಗೊತ್ತಾಯ್ತಿದ್ ಇಷ್ಟು ರೇಟಿಂದ ಆದಂತ. ಮನ್ಯಾಗ ಏನ್ ಮಾಡೋದು, ಕಟ್ಟಾಗಿ ಹೊಡೆಯೋ ಹಿಡಿತಾರ. ಹದಿನೈದು ಸಾವಿರ ರೂಪಾಯಿ ಗಾಗಲ್ ಬೇಕಂತ. So guys, welcome back to the my new vlog. Good morning guys. ಇವಾಗ ಮಕ್ಕೊಂದಿದ್ದೀವಿ, ಇವಾಗ ಎದ್ದು ಟಿ ವಿ ನೋಡೋಕತ್ತೀವಿ. ಟಿ ವಿ ಸೌಂಡ್ ಕಮ್ಮ ನಮ್ಗೆ ಕೇಳಿಸಲ್ಲ ಇದೆ. ಇವಾಗ ಎದ್ದು ಇವಾಗ ಟೈಮ್ ಆಗ್ಯದ ಹತ್ತುವರೆ. ಮಸ್ತ್ ಇವತ್ತು ಸ್ವಲ್ಪ ತಣ್ಣಗಿತ್ತಲ್ಲ ರಾತ್ರಿ ಎಲ್ಲ. ಮಸ್ತ್ ಮ್ಯಾಗ ಮಕ್ಕೊಂಡಿದ್ದೆ, ಮ್ಯಾಗ್ನಿಂದ ತೆಳಗೆ ಬಂದೆ. ಮ್ಯಾಗ್ನಿಂದ ಎಂಟು ಗಂಟೆಗೆ ಬಂದೆ, ಯಾಕಂದ್ರೆ ಬಿಸಿಲು ಜಗ್ಗಿ ಹತ್ತಕತ್ತಿತ್ತಲ್ಲ, ಸ್ವಲ್ಪ ಗರಂ ಅನ್ಸಕತ್ತಿತ್ತು, ಅದಕ್ಕೆ ತೆಳಗೆ ಬಂದೆ. ತೆಳಗೆ ಬಂದು ಮಕ್ಕೊಂಡೆ. ಸುಮ್ ಟಿ ವಿ ನೋಡಕ್ಕೆ ಟಿ ವಿ ನೋಡಂತ ಕುಂತಿದ್ದೆ. ಟಿ ವಿ ನೋಡ್ಕಂತನೇ ಮಕ್ಕೊಂಡ್ಬಿಟ್ಟೆ. ಇವಾಗ ಬ್ರಷ್ ಮಾಡಮ್, ಬ್ರಷ್ ಮಾಡಿ ನಾಷ್ಟ ಮಾಡಮ್, ನಾಷ್ಟ ಮಾಡಿ ಸಿಗಮ್ ನಿಮ್ಗೆಲ್ಲ. ಸಿಗ್ತೀನಿ ಬೈ ಸ್ವಲ್ಪ ಹೊತ್ತಲ್ಲಿ. ನಾವೆಲ್ಲ ನಮ್ಮ ಹುಡುಗರೆಲ್ಲ ಕುಂತು ತಿರ್ಗಾಡಕ್ ಹೊಂಟಿವಿ. ಕಾರ್ದಾಗ ಕುಂತು ಕಾರ್ ತಗೊಂಡ್ ನಡೆಯಮ್ಮ. ನಡೀರಿ, ಬರ್ತೀರಾ?
ಇಲ್ಲಿ ಬರ್ತೇವೆ.
ಯಾಕೆ ನೀನು ಹುಡುಗಿ ನಾಚಿದಂಗೆ ನಾಚ್ಕತ್ತಲ್ಲ ಬರೀ. ಹಾಂ,
ಇವಾಗ ಹುಡುಗಿ ಅಂದ್ರಿ, ಅದಕ್ಕೆ ನಾಚ್ಕೊಂಡ್ಬಿಡ್ತಾನ್ರಿ. ಇವರು ಬಸ್ಸಲ್ಲೂರು.
ನೀವು?
ನಮ್ ದೋಸ್ತ್, ನಮ್ ದೋಸ್ತ್.
ಹಾಂ, ನಮಸ್ಕಾರ.
ನಮಸ್ಕಾರ.
ಯಾರ ಕಲ್ಸಾರ ಅವನಿಗೆ? ನಡ್ರಿ, ಟೂರಿಗೆ ಹೊಂಟಿವಿ ಕಾರ್ ತಗೊಂಡು.
ಓ ಹೇಳ.
ಸ್ಟಾರ್ಟ್ ಮಾಡವ ಕಾರೇನೇ ಸ್ಟಾರ್ಟ್ ಏನಿಲ್ಲ. ಏ ಆಟೋಲಿ ಕಾರೇನ್ ಸ್ಟಾರ್ಟ್ ಏನಿಲ್ಲ. ಸುಮ್ಮನೆ ನಮ್ಮ ಗಾಂಚಿ ಹೋಗ್ದಾಗ ನಿಂತದಾಗ ಆಡಚ್ಚಿ ಇದ್ರಾಗ.
ಕರೆದ ರೀತಿ
ಅದು ವಿರಳ ತುಂಬಾ ಸರಳ, ನದಿ ತುಂಬೋ ರೀತಿ ಕಡಲ, ನಾನು ಈಗ ಬೇಕಂತಲೇ ನಗಿಸೋಕೆ ಬಂದೆ ಶಾಕುಂತಲೇ, ನಿನ್ನ ಮೋಹಿಸುವಂತಲೇ ನೂರಾರು ಕನಸು ಅಂತಲೇ. ನಾವೇನ್ ಸಿಂಗರ್ ಇಲ್ಲ, ಸುಮ್ಮ ಹಾಡಾಡಕತ್ತೀವಿ. ಕಾರ್ದಾಗ ಸುಮ್ ಕಾರ್ ನಿಂತದ, ಕಾರ್ದಾಗ ಕುಂತು ಸುಮ್ ಲಾಕ್ ಬಿಕ್ ತೆಗ್ದೀವಿ. ಹಂಗೆ ಲಾಕ್ ತೆಗಿಯಕ್ ಬರ್ಲಂಗೆ ಲಾಕ್ ತೆಗ್ದೀನಿ, ಹಂಗೆ ಗ್ಲಾಸ್ ಇಳಿಸಿ ಲಾಕ್ ತೆಕ್ಕಿನಿ. ಕಾರ್ದಾಗ ಕುಂತು ಮಸ್ತ್ ಸಾಂಗ್ ಕೇಳಮ್ಮ. ಸುಮ್ ಮಂದಿ ಕಾರ ಅದ, ಮಂದಿದೇ ಅದ, ಮತ್ತೆ ಮಂದಿದು ಯಾರದು ಗೊತ್ತಿಲ್ಲ ನಮ್ಗೆ. ಸುಮ್ ತಗೊಂಡ್ ಕುಂತೀವಿ, ಸಿಗ್ತೀವಿ ಮತ್ತೆ ಸ್ವಲ್ಪ ಹೊತ್ತರ್ದಾಗ. ಫೋನ್ ಚ ಫೋನ್ ಬಿಡು, ಫೋನ್ ಬಿಡು. ಇಲ್ಲ ನೋಡಿ ಆಮು ಬಾ ಬಾ, ನಾವು ಬರಬೇಡ ಸುಟ್ಟಿನಿ, ಬರಬೇಡ ದೇವರ ಸುಟ್ಟಿನಿ, ಬರಬೇಡ ಬರಬೇಡ. ಎದಕ್ಕೆ ಬರ್ತಿ? ಕಾಟ್ ಮಾಡು, ಕಾಟ್. ನಾವು ಹೊಂಟಿವಿ, ಬಾಯ್. ಇಲ್ಲ ನೋಡ್ರಿ ಹೆಂಗೆ ಬರ್ತಾವ ಡಿವಿಷನ್ದ.
ಅಕ್ಕ ತಂಗಿರಿ. ಓ ದೋ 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 ದೋ, ಹಾಂ ಹಾಂ, ಅಳಬೇಡ. ದೋ ಆಯ್ತು, ಬಾಯ್ ಇಟ್ಕೆ ಆಯ್ತು, ಬಾ ಆಯ್ತು, ಬಾ ಬಾ ಹೋಗಂ ಬಾ, ಅಂಗಡಿಗೆ ಹೋಮ, ಅಂಗಡಿಗೆ ಹೋಗ್ ಬಾ. ಅಂಗಡಿಗೆ ಅಂದ್ರೆ ಎದ್ದು ಕುಂತ್ಲ ನಮ್ಮಮ್ಮ. ಹಾ ಪೂರ ಪೂರ ಬಿದ್ದಿದ್ದು ಮನೆ ಒಳಗೆ ಕ್ರಿಕೆಟ್ ಆಡಕ್ ಬಂದೀವಿ ನಾವು, ನಮ್ಮ ದರ್ಶನ್, ನಮ್ಮ ಅಮ್ಮು, ನಮ್ಮ ಸ್ವೀಟ್. ಎಲ್ಲಿ ಬಾಲ್ ಇದು? ಇಲ್ಲಿ ತೋರ್ಸ, ಇಲ್ಲಿ ತೋರ್ಸ, ಇಲ್ಲಿ ನಮಗ್ ತೋರ್ಸ್ಬೇಕು. ಅಮ್ಮ ಅಮ್ಮಗ ಹಿಡಿಯಕ್ ಬರಲ್ಲ ಆಗ್ಯದ ಕ್ಯಾಮ್ರಾ. ಅಂದ್ರೆ ಬಿ ಸಣ್ಣ ಹುಡುಗರು ಕೊಟ್ಟಿವಿ ನಾವು ಹಿಡಿಯಕ. ಸ್ವೀಟಿನ ಯಾರ್ದ ಹಿಡಿಲೇ ದರ್ಶನ್. ಇಲ್ಲಿ ನೋಡ್ರಿ ಎಂತ ಜಾಗದಾಗ ಆಡಕತ್ತೀವಿ ನಾವು. ನಾವ್ ನೋಡ್ರಿ ಎಂತ ಜಾಗದಾಗ ಆಡಕತ್ತೀವಿ ಕ್ರಿಕೆಟ್. ಎತ್ತಾಗತ್ತ ನನ್ಗ. ಇಲ್ಲಿ ನಮ್ಮ ಮನೆ ಅದ, ಇದು ನಮ್ಮ ಮನೆಗೆ ಇದು ಗೋಡಿ ಕಾಣದಲ್ಲ, ಇದ್ರ ಕೆಳಗ ಒಂದು ಮನೆ ಅದ, ಅಲ್ಲಿ ಆಡಕತ್ತೀವಿ. ಭಾಳ ಡೇಂಜರ್ ಜಾಗ ಅದು ಇದು. ನೋಡಿ ಎಲ್ಲ ಕಸ ಕಸ ಎಲ್ಲ ನಮ್ಮ ಮನೆಯವರೇ ಕಸ ಹೊಟ್ಟೈತಿ. ಅಂದ್ರೆ ಈ ಸ್ವಲ್ಪ ಚಲೋ ಕ್ಲೀನ್ ಮಾಡ್ಯಾರ. ದರ್ಶನ್ ಬಾಲಕ್, ದರ್ಶನ್ ಫುಲ್ ಆಡ ಆಡಕತ್ತಾನ. ನಾವು ಕ್ರಿಕೆಟ್ ಆಡಿ ಸಿಗಮ್. ಅಮ್ಮು ಬಾ, ಎಗರ್ಬೇಡ ಎಗರ್ಬೇಡ, ಕೊಯ್ತಾವ. ಚಪ್ಪಲ್ ಹಾಕನ್ ಹೋಗು ಅಮ್ಮು. ಗ ಬಿದ್ದಾಗ ಅಲ್ಲಿ ಮುರ್ದ ಗೊತ್ತತ್ ನೀನು. ಈ ಅಂದ್ಗ ಈ ಅಂತ ಅಳತಲ್ಲ. ಚಪ್ಪಲ್ ಹಾಕಮ್ಮ ನಡಿ, ಮನೆ ನಡಿ ನಡಿ. ಯಾಕ ಇರೇ ಅಮ್ಮ? ಓ ಹಾ ಕಾಚವ, ಏ ಕಾಚವ ನಡಿ. ಡ್ಯಾನ್ಸ್ ಮಾಡಂಗಿದ್ದೀವಿ, ಮುಂದೆ ಡ್ಯಾನ್ಸ್ ಮಾಡೋದ. ನಡಿ ಮನೆ ನಡಿ ನಡಿ. ಏ ಹೋಗಿ ಚಪ್ಪಲ್ ಹಾಕಂಬ, ಕಾಲಿಗೆ ಕಾಸು ನೀರು ಮಾಡ್ಲಿ ತಮ್ಮ ಮನೆಗೆ ನೀರು ಕುಡಿತ್ನ ಹೋಗಿ ನೀರು ಮಾಡಿ ತಮ್ಮ. ಜಗ್ಗಿದ ಬಾ ಸಿಟಿ ಬಾ ಬಾ. ನೀ ಚಪ್ಪಲ್ ಹಾಕೊಂಬಂದ ನೋಡಮ್ ಬಾ. ಅಲ್ಲಿ ನೋಡುವ ಗುಡ್ ಗರ್ಲಾ ಇಲ್ಲ ಅಮ್ಮ ಸಿಟಿ ಇಲ್ಲ. Good girl, wow good girl ಇದ್ದಿ ನೀನು. ಗುಡ್ ಗರ್ಲ್ ಇದ್ದವ್ರು ಚಪ್ಪಲ್ ಹಾಕೊಂಬರ್ತಾರ. ನಮ್ಮ ಸ್ವೀಟಿ ಚಪ್ಪಲ್ ಹಾಕೊಂಬಂದಳ. ಕೂಡ್ನಿ ಇಲ್ಲಿ ಕುಡ್ತಾ ಅಮ್ಮ ಹಾಕೊಂಬರಕ್ ಹೋಗಳಲ್ಲ ಇವಾಗ. ಹಾ ಇವಾಗ ಹಾಕೊಂಬರಕ್ ಹೋಗಳ. ಇದು ನೋಡ್ರಿ, ಇದು ಹಳೆ ಕ್ಯಾಮ್ರಾ. ಇದೆಲ್ಲ ಹೆಂಗಾದಂತ ಬಾಕ್ಸ್ ಓಪನ್ ಮಾಡಿ ತೋರಿಸ್ತೀನಿ. ಮೊದ್ಲಿನ ರೀಲ್ ಕ್ಯಾಮ್ರಾ ಇದು, ನಮ್ಮ ತಾತನವ್ರು ತಂದಿದ್ದು. ನಮ್ಮ ಸ್ವೀಟ್ ಅಂತಾಳೆ, ಏನಾದ ಮಾಮ ಏನದ ಅಂತ ಅನ್ನಕತ್ತಾಳ. ಏನಿಲ್ಲ ಇದು ಕ್ಯಾಮ್ರಾ ಅದ, ಕ್ಯಾಮ್ರಾ ಅವಾಗ ಫೋಟೋ ತೆಗೆದಿದ್ದು. ಅಮ್ಮ ಹಾಕೊಂಬಂದ್ಲ, ಅಮ್ಮ ಹಾಕೊಂಬರ್ಕಲ್ಲ ಚಪ್ಪಲ. ಏನ ನೀರು ಮಾಡ್ಲಿ ಕೊಟ್ಟಿಲ್ಲ?
ಆಯ್ತು, ನಮ್ಮ ಸೂರ್ಯ ಹೆಂಗೆ ಮಾತಾಡ್ದೆ ಅದೇ ಹಚ್ಚನ ಕ್ರಿಕೆಟ್ ಆಡಕ್ಕೆ ಹಚ್ಚಲಿ ಸ್ವಲ್ಪ ಹೊತ್ತು. ಅಲ್ಲ, ಗುಡ್ ಗರ್ಲ್ ಗುಡ್ ಗರ್ಲ್ ಇದ್ರೆ ಚಪ್ಪಲ್ ಹಾಕೈತಾರೆ. ಆಯ್ತು, ಕೂಡದು ಕೂಡು. ಡ್ಯಾನ್ಸ್ ಮಾಡ್ತಾನೆ, ಡ್ಯಾನ್ಸ್ ಮಾಡಕತ್ತಾಳೆ. ಸರ್ಕಸ್ ಮಾಡ, ತೋರ್ಸು, ಸರ್ಕಸ್ ಮಾಡು. ಹಾಂ, ಅಲ್ಲಿ ಕೂಡು, ನಿಮ್ಮ ತಂಗಿ ಬಳಿ ಕೂಡು. ಹಂಗೆಲ್ಲ ಕೂಡ್ಬಾರ್ದು, ಗಲೀಜಾಗಲ್ಲ ಮೈ ಬಟ್ಟಿ. ನೋಡಿ, ಇವ್ರು ಮುಂಬೈ ಇಂಡಿಯನ್ಸ್ ಟೀಮ್, ನಮ್ದು ಆರ್ ಸಿ ಬಿ. ಏಯ್, ಗಲೀಜ್ ಮಾಡಬಾರ್ದು ಸುಡ್ಡಿ.
ಚೀಟಿ ಚೀಟಿ.
ಸಾರಿ ಸಾರಿ ಅಕ್ಕ. ಹಾಂ, ಇಲ್ಲಿ ದರ್ಶ ಬ್ಯಾಟ್ ಕಸ್ಕೊಂಡ್ ಹೊಂಟ ನೋಡ್ರಿ ಈಗ. ಮೇಲ್ಕಾಸ್ ಹೊಡಿ, ನಾ ಬ್ಯಾಡದ ಬಾಲ್ ಕಟ್ಟೇನಿಲ್ಲ ಈಗ. ಎಲ್ಲಿ ಅದು ಬಿಚ್ಚಿ ನಮ್ಮ ಮೈ ಮೇಲೆ ಬಿಡಂಗದ್ರಿ. ವಾವ್ ವಾವ್, ನಾವು ಆಡಮ್, ನಾವು ಆಡಿ ಆರೈಟ್ ಹೋಗಮ್. ನಾವು ಇವಾಗ ಸೊಹಿಲ್ ಚೌಕ್ದಾಗ ಸೊಹಿಲ್ ಬಲ್ಲಿ ಹೊಂಟಿವಿ. ಮಾರ್ಕೆಟ್ ಒಳಗೆ ನಿಂತ ಸೊಹಿಲ್ ಬಲ್ಲಿ ಹೋಗಿ ಸಿಗಂಬ ಎಲ್ಲ ನಿಮ್ಗೆ. ಲೆಮನ್ ಜ್ಯೂಸ್ ಕುಡಿಯಕ್ಕೆ ಬಂದೀವಿ. ಸೊಹಿಲ್ ಕುಡಿಯಾಕದಾನ, ನಾವೇ ಕುಡಿಯೋಣ. ಬಿಸಿ ಸೂರ್ಯಗೆ ತೋರಿಸಿ ನೋಡ್ರಿ. ನಮ್ಮ ಮ್ಯಾಗ್ಯಾನ, ನಾವು ತೆಳಗಿದ್ದೀವಿ. ನಾವು ಜ್ಯೂಸ್ ಕುಡಿಯಕತ್ತೀವಿ. ಲೆಮನ್ ಜ್ಯೂಸ್ ಅದ, ಕುಡ್ಸಿ. ಇಲ್ಲಿ ವಾಸ್ ಕುಡಿಯಕತ್ತಿದ್ರೆ ಇಲ್ಲಿ ನೋಡ. ಓ ಸುಡಿಕ, ಹಾಂ, ಟೆನ್ಷನ್ ಆಗಿರ್ತಲ್ಲ ಯಾವಾಗ ಬಿ. ಟೆನ್ಷನ್ ಇರ್ತಾನ ಸೊಹಿಲ್. ಹಾಂ, ಒಕ್ಕಟ್ಟಿದೆ. ಜ್ಯೂಸ್ ಎಲ್ಲ ಕುಡ್ದು ಇಲ್ಲಿ ಒಕ್ಕಟ್ಟಾರ. ಸೋಲಿ ಇದ್ರಾಗ ಒಕ್ಕಟ್ಬೇಕು ನಾವು. ಕುಡ್ದು ಬಂದೀವಿ. ಇವಾಗ ಬಿಸಿಲು ಬಿ ಜಗ್ಗಿ ಅದ. ಮನೆಗೆ ಹೋಗಿ ಸ್ನಾನ ಮಾಡಮ್. ಸ್ನಾನ ಮಾಡಿ ಹೊರಗೆ ಬರಮ್ ಬೈ. ಹೊರಗೆ ಬಂದು ಸಿಗ್ತೀವಿ ನಿಮ್ಮೆಲ್ಲರಿಗೆ ಸ್ನಾನ ಮಾಡಿ. ಬಿಸಿಲು ಜಗ್ಗಿ ಅದೇನು ಹೊರಗೆ ಬರಮ್ ಅನ್ಸಂದ್ರೆ ಇಲ್ಲ. ನೋಡಮ್ಮ, ಟ್ರೈ ಮಾಡಮ್, ಏನಾದೇನಿಲ್ಲ. ಎರಡು ಗಂಟೆಗೆ ಸ್ನಾನ ಭೀ ಮಾಡ್ಕೊಂಡಿವಿ. ನೋಡ್ರಿ, ನಮ್ಮ ಮನೆ ಹೊರಗೆ ಆಡಾಡಕತ್ತಾರ ನಮ್ಮ ತಂಗಿ, ನಮ್ಮ ಅಕ್ಕ ಮಗ. ಈಗ ನಮ್ಮ ತಮ್ಮ ಮಕ್ಕೊಂದನ, ಮಸ್ತ್ ಕ್ರಿಕೆಟ್ ಆಡಿ ಮಕ್ಕೊಂದನ. ನಮ್ಮದು ನಮ್ಮದೊಂದು ಪಾರ್ಸಲ್ ಬಂದದ. ಹ್ಞೂ, ಏ ಅದೇನಾದ ಪಾರ್ಸಲ್ ನೋಡಮ್ಮ, ಏನದ ಏನಿಲ್ಲ ಅಂತ ಹೋಗಿ ಪಾರ್ಸಲ್ ನೋಡಮ್. ಬರ್ತದೆ. ಗಾಂಧಿ ಚೌಕಿಗೆ ಬಾ ಅಂತಂದಿನಿ. ಮನೇಲೆ ಕರಿತಿದ್ದೆ, ಅಷ್ಟು ನೆನಪು ಬರಲಿಲ್ಲ ನನಗೆ. ಗಾಂಧಿ ಚೌಕಿಗೆ ಬಾ ಅನ್ನಿ. ನಡೀರಿ, ಗಾಂಧಿ ಚೌಕ್ ಬಲ್ಲಿ ಹೋಗಿ ಸಿಗ್ತೀನಿ ನಿಮ್ಗೆಲ್ಲರಿಗೆ. ಪಾರ್ಸಲ್ ಕೊಡತ ಬಂದ. ಅರುಣ್ಗೂ ಫೋನ್ ಸರ್, ಅರುಣ್ ಅಣ್ಣ ಫೋನ್ ಯಾವ್ದದ? ಇದದ?
ಹಾಂ, ಫೋನ್ ಪೇ ಅಣ್ಣ, ಕ್ಯಾಶ್.
ಫೋನ್ ಪಾ ಎಷ್ಟದು?
ನೂರು.
ಎಕಡೆ ಇದೆ, ಎಕಡೆ ಅರುಣ್ ಭಾಯ್, ಎಕಡೆ ಇರಲಿ ಇದು ಹೆಂಗನ ಇರುತ್ತೆ ನೋಡಿ.
ಅಷ್ಟೇ. ಹೆಂಗ ಬೇಕಂಗ ಅರಿಬೇಕು.
ಇದ್ಯಾವುದು ಬ್ರೆಡ್ ಇದ್ದಂಗ
ಅರೇಕಿರ್ಬೇಕು ಗೊತ್ತಿರ್ಬೇಕು. ಬನ್ನಾಗಿದೆ. ಹಾಂ,
ತಿಂತೆ ಅಲ್ಲಿ ಕೂಳು ಕೂಳು ಸೇರಿ ಅರ್ಯಾಕ್ ಬರವಲ್ದಲ್ಲ.
ನಿನ್ನಂಗೆ ತಿಂತೀನಿ ಬಾಕ್ಸ್ ಬಚ್ಚಿಡ್ಕೊಂಡು ಬಚ್ಚಿಡ್ಕೊಂಡು
ಹ್ಞೂ ಅವ್ನು ಹುಡುಗಿಯರು ತೆಗಿತಾರೆ ಒಂದು ನಿಮಿಷದಾಗ ಅದು.
ಏನ ಇಲ್ಲಿ ದೊಡ್ಡ ಇವಾಗ ದೊಡ್ಡದಾಗೆ ನೋಡ. ನೋಡ್ರಿ ಬಾಕ್ಸ್ ಹೆಂಗ್ ತೆಗೀವಿ ನಾವು, ಮತ್ತೆ ನೀವು ಹಿಂಗೆ ತೆಗೀರಿ. ಮತ್ತೊಂದು ಓಪನ್ ಮಾಡುವಾಗ
ಒದ್ದಾಡಕತ್ತಾನ ಗಿಟ್ಟು ಬಾಕ್ಸಿಗೆ ಒದ್ದ ತೆಗಕ್.
ಏ ಬಂದ್ಗ ಚಶ್ಮಾ ಬಾಕ್ಸ್ದಾಗ ಅದ ಇಲ್ಲ? ಅದ ಇದೆ ನೋಡ್ರಿ,
ಆದ ಗ ಗೌಡ್ರೆ ಆದ ಬಾಕ್ಸ್ನಾಗ ಆದ. ಹಾ ತೆಗಿ ಎಲ್ಲ ತೆಗಿ.
ಅದ.
ಮತ್ ಮುರಿಯಂಗಿದ್ದಿ ತೆಗಿ ಅಂದ್ರೆ ಎಲ್ಲ.
ಓ
ಆ ಆ ಗೌಡ್ರೆ ತೆ ಕಳಿಸ್ತೀವಿ.
ಕಳ್ಸಕತ್ತಿ ಈಗ ಎಲ್ಲ ಕವರ್, ಇಲ್ಲಿ ಕವರ್, ಇದು ಕವರ್, ಚಶ್ಮಾ
ಆ ಕಚೋಳಿ.
ಬಾಸ್ ಬಾಸ್ ಕಂಪನಿ ಇಲ್ಲಿ ನೋಡ್ರಿ ಈಗ. ಮಸ್ತ್ ಕಾಣಾಗಿದ್ನಲ್ಲ, ಚಲೋ ಕಾಣಾಗಿದ್ನ. ನೀವು ಬಾರಿ ನಿಮ್ಗೆಲ್ಲರಿಗೂ ಒಂದು ತೋರಿಸ್ತೀನಿ. ನಾವು ತರಿಸಿದ್ದು ಬಾಸ್ದೇ ಗೋಗಲ್, ಅದ್ರ ಪ್ರೈಸ್ ತೋರಿಸ್ತೀನಿ ನಿಮ್ಗೆಲ್ಲರಿಗೆ. ಇಲ್ಲಿ ನೋಡ್ರಿ ಈಗ ಹದಿನಾಲ್ಕು ಸಾವಿರದ ಒಂಬೈನೂರು ರೂಪಾಯಿ. ಅದು ಅಪ್ಪಿ ತಪ್ಪಿ ಅಪ್ಪಿ ತಪ್ಪಿ ಮನ್ಯಾಗ ಗೊತ್ತಾಯ್ತು ಇದು ಇಷ್ಟು ರೇಟಿಂದ ಆದಂತ. ಮನ್ಯಾಗ ಏನು ಮಾಡಲ್ಲ, ಕಟ್ಟಾಗಿ ಹೊಡೆಯ ಹೊಡಿತಾರ. ಅದು ಹದಿನೈದು ಸಾವಿರ ರೂಪಾಯಿ ನಿಮ್ಗೆ ಗಾಗಲ್ ಬೇಕಂತಂದ್ರೆ ಎದಕ್ಕ? ಅದೇ ಇವಾಗ ಹೋಗಿ ನಮ್ಮ ಅಂಗಡಿ ಇಲ್ಲಿ ಎಲ್ಲೇನ ನಮ್ಮ ಅಂಗಡಿ ಶಾಪ್ದಾಗ ತೋರಿಸಿದ್ರೆ ಎಷ್ಟಂತಂದ್ರೆ ಏನಿಲ್ಲ, ನೂರು ರೂಪಾಯಿ ನೂರೈವತ್ತು ರೂಪಾಯಿ ಅಂತಾರ. ನಾವು ಅಕ್ಕ ತಿರುಗಾಡಿದ್ರೆ ಬಿ ಮಂದಿ ಏನು ಎಷ್ಟು ಎರಡ್ನೂರು ರೂಪಾಯಿ ಅಪ್ಪ, ಎರಡ್ನೂರು ರೂಪಾಯಿ ಅಂದ್ರೆ ಬಿ ಜಗ್ಗೈತೆ ಅಂತಂತಾರೆ. ನೋಡ್ರಿ ಹದಿನೈದು ಸಾವಿರ ರೂಪಾಯಿ ಚಶ್ಮಾ ಹಾಕೊಂಡ್ ತಿರ್ಗಾಡಕತ್ತೀವಿ ಅಂದ್ರೆ ಬಿ ನಾವು ಪಕೀರೆ ಅಂತಾರ. ನಗಂಗ ಯಾವ ನಾನು ಇಷ್ಟು ರೇಟಿಗೆ ತಂದಿದ್ದೀನಂತ. ಮನೆಗೆ ಹೊಂಟಿವಿ. ಇಲ್ಲಿ ನೋಡ್ರಿ ಈಗ ಮನೆಗೆ ಗೊತ್ತಾಗ್ಬಾರ್ದಂತ ಕವರ್ದಾಗ ಹಾಕೊಂಡು ಹೊಂಟೀನಿ. ಮತ್ತೆ ಮೊಸರು ತೊಗೊಂಡಿನಿ, ಇಲ್ಲಿ ಚಕ್ಲಿ ತೊಗೊಂಡಿನಿ ಮನೆಗೆ ಊಟ ಮಾಡಾಕ. ಮನೆಗೆ ಹೋಗಮ್, ಊಟ ಮಾಡಮ್, ಟೈಮ್ ಸಿಕ್ಕರೆ ಮಕ್ಕೊಮ್, ಇಲ್ಲಾಂದ್ರೆ ಸೊಯಲ್ ಬಲ್ಲಿ ಹೋಗಮ್, ಸೊಯಲಿಗೆ ಜೀವತೆ ನಮ್. ನಡ್ರಿ ಬೈ, ಸಿಗ್ತೀನಿ ಸ್ವಲ್ಪ ಹೊತ್ತರ್ದಾಗ. ಇಷ್ಟೊತ್ತಕ ಮನ್ಯಾಗ ಮಕ್ಕೊಂದಿದ್ವಿ, ಇವಾಗ ಸೊಯಿಲ್ ಬಂದಾನ. ಇವಾಗ ಹೊರಗೆ ತಿರ್ಗಾಡಕ್ ಹೊಂಟಿವಿ, ಓಣ್ಯಾಗ ನಿಂತು ಹೊರಗೆ ಹೊಂಟಿವಿ. ಪೂರಾ ಕತ್ತಲೆ ಅದ. ಸೊಯಿಲ್ ಅಣ್ಣನವ್ರು ಅಲ್ಲಿ ನಿಂತಾರ, ಮನ್ಯಾಗ ತೋರಿಸ್ತೀನಿ ನಡ್ರಿ. ಇಲ್ಲಿ ಕತ್ತಲೆ ಇದೆಲ್ಲ. ರಾತ್ರಿ ತಿರ್ಗಾಡಕ್ ನಡೆದೀವಿ, ಒಮ್ಮಲಿಗೆ ಎದ್ದಿ ಇವಾಗ ಇವಾಗ ಎದ್ದಿ ಇವಾಗ ಎದ್ದೀವಿ. ಎದ್ದಿ ಏನಾಗೈತಿ ನೋಡ್ರಿ, ನಾವು ಎದ್ದೀವಿ, ಮಾಡದೇವಿ. ನಡೀರಿ ಬೈ, ಶೋ ನಡ್ರಿ. ನಾವು ತಿನ್ನಕ್ಕೆ ಇವಾಗ ಸ್ಯಾಂಡ್ವಿಚ್ ತಿನ್ನಕ್ ಬಂದೀವಿ. ಇಲ್ಲಿ ನೋಡ್ರಿ ಜಿ ಆರ್ ತೊಗೊಂಡೀವಿ. ಪಾಪ ಅವ್ರು ಒಯ್ಯಕತ್ತಿದ್ರು, ಆಗ್ಲಿಲ್ಲ ರೀ. ಕೊಡ್ರಿ ಕೊಡ್ರಿ ಕೊಡ್ರಿ. ಪಾಪ ಅವ್ರ ಮಕ್ಕಳಿಗೆ ಅವ್ರು ಒಯ್ಯಕತ್ತಿದ್ರು, ಒಯ್ಲಾರ್ದಂಗೆ ಐತೆ. ನಮ್ಮ ಸಲಕ ಅವ್ರು ಇಲ್ಲೇ ಬಿಟ್ಬಿಟ್ರು. ನೀವು ತಿನ್ರಿ ಸರ್ ಅಂತಂದ್ರೆ ತಿನ್ಸಿಗಮ್ ನಾವೆಲ್ಲ ಸಾಕ್ಬಿಟ್ರಿ. ನಾನ್ ವೆಜ್ ತಿಂದೀವಿ, ಜ್ಯೂಸ್ ಕುಡ್ದೀವಿ, ನೀರ್ ಕುಡ್ದೀವಿ, ನಡ್ದೀವಿ ಮನೆಗೆ. ಇಲ್ಲಿ ನೋಡ್ರಿ ಈಗ ಸೀನ್ ಏನಪ್ಪಾ ಅಂತಂದ್ರೆ ಏನಿಲ್ಲ, ನಮ್ಮದ್ ಬರೇ ಒಂದ್ ಬಾಲ್ ಮೂರ್ ರನ್ ಬೇಕಾಗಿತ್ತು, ಹೊಡ್ಯಕ್ ಆಗ್ಲಿಲ್ಲ. ಅಂದ್ರೂ ಬಿ ನಾವು ಟೆನ್ಷನ್ ತಗೋಲ್ಲ, ಈ ಸಲದಿ ಕಪ್ ನಮ್ದೇ. ಏನಂತಾರ ಅಂದ್ರೆ ಟೆನ್ಷನ್ ಹಾಕೋದು ಏನ್ ಮಾಡ್ಬೇಕು ಏನಿಲ್ಲ ಅಂತ ಗೊತ್ತಾಗೋಲ್ದು. ಅಂದ್ರೆ ಬಿ ನೆಕ್ಸ್ಟ್ ಟೈಮ್ ಟ್ರೈ ಮಾಡಮ್ ಗೆಲ್ಲೋದು. R C B fans forever, Jai R C B. C S K haters, ಈಗ ಸಿ ಎಸ್ ಕೆ ಬೈ, ನಮ್ಮ ಆರ್ ಸಿ ಬಿ. ಈ ಸಲ ಕಪ್ ನಮ್ದೇ. ನಡ್ರಿ ಬೈ ಮನೆಗೆ ಹೋಗ್, ಟೆನ್ಷನ್ ಆಗಿದ್ದೀನಿ, ಆಮೇಲೆ ಸಿಗ್ತೀನಿ. ಮನೆಗೆ ಬಂದೀವಿ. ನಡ್ರಿ ಬೈ, ನಮ್ಮ ಬ್ಲಾಗ್ ಎಂಡ್ ಮಾಡಮ್. I hope video ಚೆನ್ನಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಸಿಗ್ತೀನಿ next vlog. Thank you for watching, bye.